ಹಾಯ್, ಹಲೋ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to my channel. And ಇವಲ್ಲಿ ನೋಡಿ, ನಾನು ತೋರಿಸ್ತೀನಲ್ವ ಏನು ತಿಂತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾ ಇರ್ತೀರ ತುಂಬ ಜನ. ಹಾಗೆ ಫಸ್ಟ್ ಒನ್ ನಿಮ್ಗೆ ಏನಾದರೂ ಅನ್ನಿಸ್ತು ಅಂತಂದರೆ ಬೇಗ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ಆ್ಯಂಡ್ ಹಾಗೆ ಇವತ್ತು ಇದ್ರ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ?
ತುಂಬಾ ರುಚಿಯಾಗಿರೋಂಥ ಈ ಸ್ವೀಟ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ನ ಆನ್ ಮಾಡಿಕೊಂಡು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಇವಾಗ ಹಾಲು ಹಾಕ್ತಾಯಿದ್ದೀನಿ ನೋಡಿ.
ಇದು ಗಿಣ್ಣದ ಹಾಲು ನಮಗೆ ಹಾಲಿನ ಮನೆಯವರು ಕೊಟ್ಟು ಕಳಿಸಿದ್ರು. ಸೊ ಅರ್ಧ ಲೀಟ್ರಷ್ಟು ಅವರು ಬಾಟಲ್ ಕಟ್ ಕಳಿಸಿದ್ರು. ಸೊ ಅದನ್ನ ನಾನಿವಾಗ ಪಾತ್ರೆ ಹಾಕೋತಿದ್ದೀನಿ.
ನೋಡಿ, ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಇದು ಗಿಣ್ಣದ ಹಾಲು. ಸೊ ಇದನ್ನು ಇವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಈಗ ನೋಡಿ, ಹಾಲು ಕಾಯೋಕ್ಕಿಟ್ಟಿದ್ದೀನಿ ನಾನು. ಸೊ ಇದಕ್ಕೇನೆ ಇವಾಗ ಇದು ಪೂರ್ತಿ ಕಾಯೋ ತನಕ ಬಿಡಬಾರ್ದು. ಇದಕ್ಕೆ ನಾನಿವಾಗ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲನ ನೋಡಿ ಹಾಕಬೇಕು. ಸೊ ಬೆಲ್ಲ ಹಾಕಿದ ಮೇಲೆ ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು, ಕೈ ಬಿಡಬಾರ್ದು. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಇದು ತುಂಬ ಟೈಮ್ ಏನೂ ತೊಗೊಳ್ಳೋದಿಲ್ಲ. ಹಾಗೆಯೇ ಒಂದು 5ರಿಂದ 10 ನಿಮಿಷ ಇದು ಗಿಣ್ಣ ರೆಡಿ ಆಗಿಬಿಡುತ್ತೆ. ನೋಡಿ, ಇದು ನೀರು ಗಿಣ್ಣ. ಕೆಲವರು ಇದಕ್ಕೇ ರವೆ ಹಾಕ್ಬಿಡ್ತಾರೆ, ರವೆ ಹಾಕ್ಬಿಟ್ಟು ಮಾಡ್ಕೋತಾರೆ. ರವೆ ಹಾಕಿದರೆ ಅಷ್ಟೊಂದು ಟೇಸ್ಟು ಚೆನ್ನಾಗಿ ಸಿಗಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ರವಾನ ಬಳಸಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ, ನೀರು ಗಿಣ್ಣ ಅಂದರೆ ಯಾವ ರೀತಿ ಮಾಡೋದು ಹಾಗೆ ಹೇಗೆ ಅಂತ ಅಂದ್ಕೊತಾರೆ. ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ ಅಷ್ಟೇ, ಬೇರೆ ಯಾವ ಉದ್ದೇಶವೂ ಇಲ್ಲ. ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ ನೀರು ಗಿಣ್ಣ ಏನಾದರೂ ಸಿಕ್ಕಿದರೆ ನೀವು ಈ ರೀತಿ ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟ್ ಇರುತ್ತೆ. ಆ್ಯಂಡ್ ಇದನ್ನ ಒಂದು ಕಪ್ಪಲ್ಲಿ ನೀರು ಥರನೂ ಕುಡಿಬೋದು. ತಣ್ಣಗಾದ್ಮೇಲೆ ತೊಗೊಳ್ಬೇಕಿದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಚಪಾತಿ ಏನಾದರೂ ಮಾಡ್ಕೊಂಡು ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇದಿವಾಗ ಕುದಿಯೋದಕ್ಕೆ ಶುರುವಾಯಿತು. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಗಿಣ್ಣ ರೆಡಿ ಆಗ್ತಾ ಇದೆ. ಸೊ ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕಲ್ವ, ಸೊ ಅದಕ್ಕೋಸ್ಕರ ಕೈ ಆಡಿಸ್ತಾ ಇರಬೇಕು.
ನೋಡಿದ್ರೆ ಇದೇ ನೀರು ಗಿಣ್ಣ. ಸೊ ಇದಕ್ಕೇ ರವೆ ಹಾಕೋದು. ನೋಡಿ, ಇದಕ್ಕೆ ಕುಡಿತಾ ಇದೆ, ಹಾಗೆಯೇ ಬೆಲ್ಲ ಎಲ್ಲ ಕರಗಿದೆ. ಸೊ ಇವಾಗ ಇದಕ್ಕೆ ನಾನು ಈ ಏಲಕ್ಕಿನ ಕುಟ್ಟಿಟ್ಕೊಂಡಿದ್ದೀನಿ. ಏಲಕ್ಕಿ ಬೀಜ ಮಾತ್ರ ಒಳಗಡೆ ಇರುತ್ತಲ್ಲ, ಅದನ್ನ ಕುಟ್ಟಿಟ್ಕೊಂಡಿದ್ದೀನಿ. ಸೊ ಅದನ್ನ ಹಾಕ್ತಾಯಿದ್ದೇನೆ. ಹಾಕಿ ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ ಅಷ್ಟೆ. ನೋಡಿ ಎಷ್ಟು ಸಿಂಪಲ್ ಆಗಿತ್ತಲ್ವ, ಎಷ್ಟು ಬೇಗ ಆಯಿತು. ಒಂದು 5 ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ಹಾಲು ಕಾಯೋಕ್ಕೆ ಅಷ್ಟೇ ಟೈಮ್ ತೊಗೊಳ್ಳೋದು. ಬನ್ನಿ, ಇದನ್ನ ಇವಾಗ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ. ನಾನು ನನ್ನ ವಿಡಿಯೋದಲ್ಲಿ ಗಟ್ಟಿ ಗಿಣ್ಣನೂ ಕೂಡ ಮಾಡಿ ತೋರಿಸಿದ್ದೀನಿ. ಸೇಮ್ ಕೇಕ್ ಥರನೇ ಆಗಿರುತ್ತೆ ಅದು. ನೀವು ಒಂದು ಸತಿ ಚೆಕ್ ಮಾಡಿ, ನನ್ನ ವಿಡಿಯೋಸ್ನೆಲ್ಲ ನೋಡಿದರೆ ನಿಮಗೆ ಸಿಗುತ್ತೆ ಆಲ್ಮೋಸ್ಟು. ನೋಡಿ, ಇದ್ರ ಜೊತೆಗೆ ಚಪಾತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೂ ಈ ಗಿಣ್ಣಕ್ಕೂ ಕಾಂಬಿನೇಷನ್ ಮಾತ್ರ ಸಖತ್ತಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.